ಗೈಸ್, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಆಟೋ ಡ್ರೈವರ್ಗಳ ಅವಸ್ಥೆ ಹೆಂಗೆ ಅಂತ. ಇಲ್ಲೊಬ್ಬ ಬಂದು ಕೂತಿದ್ದಾನೆ ನೋಡಿ, ಹೆಂಗೆ ಕೂತವನೆ ಅಂತ. ಒಂದು ಚೇರ್ ಮೇಲೆ ಕೂತ್ಕೊಂಡು ಇನ್ನೊಂದು ಚೇರ್ ಮೇಲೆ ಕಾಲಿಟ್ಕೊಂಡು ನೆಮ್ಮದಿಯಾಗಿ ಕೂತವನೆ. ಯಾಕೆ ಗುರು ಕೇಶವ್?
ಯೂಟ್ಯೂಬರ್ ಅವರು.
ಕೇಶವ್, ಯಾಕಪ್ಪ ಇಷ್ಟು ಬಾಡಿಗೆಡಲ್ಲೇನೋ? ಗೈಸ್, ಒಂದು ವಿಷಯ, ಇವನು ಈ ಥರ ಕೂತ್ಕೊಂಡಿದ್ದಾನೆ ಇಲ್ಲಿ ಅಂತ ಹೇಳಿದ್ರೆ, ಈ ಕುರ್ಚಿ ಮುಖದವನು ಇಲ್ಲಿ ಈ ಥರ ಕೂತ್ಕೊಂಡವನೆ ಅಂದರೆ ಅನ್ಕೊಬಿಡಿ, ಸ್ಟ್ಯಾಂಡಲ್ಲಿ ಬಾಡಿಗೆ ಇಲ್ಲ ಅನ್ನೋದು.
ಯೂಟ್ಯೂಬರ್ ಬಂದವ್ರೆ.
ಸ್ಟ್ಯಾಂಡಲ್ಲಿ ಅಂತೆಲ್ಲ ಗುರುಪುರದಲ್ಲೇ ಬಾಡಿಗೆ ನಡೀತಾ ಇಲ್ಲ ಅಂತ ಅರ್ಥ. ನೋಡಿ ಇಲ್ಲಿ, ಐ ಐ ಹೆಣ್ಮಗು ಹೆಣ್ಮಗು ನಾಚ್ಕೋತಾ ಇರೋದು ನೋಡಪ್ಪ.
ಏನ್ ಇಷ್ಟೊತ್ತಿಗೆ ಹೋಯ್ತು 11:30ಗೆ? ಅಷ್ಟೊತ್ತಲ್ಲೇ ಹೋದ್ರೆ ಮಜಾ.
ಏನ್ ಹೇಳ್ತೀಯಮ್ಮ ಸೈಲ್? ಗೈಸ್, ನಾ ಇದ್ದೀನಿ ಈಗ ಬೆಳಗ್ಗೆನೆ, ಬೆಳಗ್ಗೆ 5:15ಗೆ ಬಂದಿದ್ದು ಇಲ್ಲಿಗೆ ಸ್ಟ್ಯಾಂಡಿಗೆ. 5:15ಗೆ ತಂದು ಹಾಕಿದ್ದೀನಿ. ಇವತ್ತು ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೋಡೋಣ. ಆಲ್ರೆಡಿ 2-3 ಗಾಡಿ ಇದೆ ಆಲ್ರೆಡಿ. ನಾನೀಗ ಗಾಡಿ ಓಡಿಸಿರೋದು ಬಂದು ಗುರುಪುರದಲ್ಲಿ. ಅಂದರೆ ಗುರುಪುರದಲ್ಲಿ ಅಂತ ಹೇಳಿದ್ರೆ ಇಲ್ಲಿ ನಾವಿರೋದು ಇವಾಗ Gurupura, Hunsur Gurupura Tibet camp area ಬರುತ್ತೆ ಇದು. ಟಿಬೆಟಿನ್ ಕ್ಯಾಂಪ್ ಬರುತ್ತೆ ಇಲ್ಲಿ. ಇಲ್ಲಿ ಈಗ ಇರೋಂಥದ್ದು ನಾವು, ಅದರಿಂದ ಇಲ್ಲೇ ಗಾಡಿ ಓಡಿಸ್ತಾ ಇದ್ದೀನಿ. ಬೆಳಗಿನ ಒಂದು ಬಾಡಿಗೆ ಇದೆ, ಹೋಗಬೇಕು. ಆಲ್ರೆಡಿ ಬುಕ್ ಆಗಿದೆ ಒಂದು, ಹೋಗಬೇಕು. ಅಲ್ಲಿ ಈ ಅಂಗಡಿ ಓನರು ಕೂಡ ಆಟೋ ಡ್ರೈವರನ್ನೇ, ಜೊತೆಗೆ ನಮ್ಮ ಡ್ರೈವರ್ ಒಬ್ಬರು ಇಲ್ಲಿದ್ದಾರೆ. ಹಾಯ್ ಸಲಾಮ್, ನಮಸ್ತೆ, ಗುಡ್ ಮಾರ್ನಿಂಗ್, ಹಾಯ್. ನೋಡೋಣ ಇವತ್ತು ಇಲ್ಲಿ ಏನೇನು ನಡೆಯುತ್ತೆ ಏನು ಅನ್ನೋದು ಇವತ್ತು ಫುಲ್ ಒಂದು ಡೀಟೇಲ್ ವಿಡಿಯೋ ಹಾಕ್ತೀನಿ. ಹಾಯ್ ಸಲಾಮ್ ನಮಸ್ತೆ, welcome to NTP rides. NTP ರೈಡ್ಸ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಮತ್ತೆ ಒಳ್ಳೆ ಒಂದು ವಿಡಿಯೋ ಜೊತೆಗೆ ಇವತ್ತು ಬರ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನಂತೀರಾ? ವಿಡಿಯೋದಲ್ಲಿ ಇರ್ತೀರಲ್ವ ಇವತ್ತು?
ಓಕೆ.
ಶಬಾಜ್, ಇವತ್ತು ಇರ್ತೀರಲ್ವ ವಿಡಿಯೋದಲ್ಲಿ? ನೋಡೋಣ, ಶಬಾಜ್ ಮಾತಾಡೋದೇ ಕಮ್ಮಿ, ನೋಡೋಣ ಅವ್ರನ್ನ ಮಾತಾಡ್ಸೋಣ ಇವತ್ತು ವಿಡಿಯೋದಲ್ಲಿ.
ಈಗ ಒಂದು ಬಾಡಿಗೆ ಸಿಕ್ಕಿದೆ ಹುಣಸೂರು. ಇಲ್ಲಿಂದ ಹುಣಸೂರು 12 ಕಿಲೋಮೀಟರ್ ಆಗುತ್ತೆ. 250 ರೂಪಾಯಿ ಬಾಡಿಗೆ. ಬೆಳಿಗ್ಗೆನೆ ಬೋಣಿಗೆ ಸಿಕ್ಕಿದೆ. ಓಕೆ, ಹೋಗಿ ಬರೋಣ.
Almost instantaneous.
ಈಗ ಕರ್ಕೊಂಬಂದು ಬಿಟ್ಟೆ ಹುಣಸೂರು ಟೌನಿಗೆ. ಬೆಳಿಗ್ಗೆ ಬೋಣಿ 250. ನೋಡೋಣ ಇವತ್ತು ಏನಾಗುತ್ತೆ ಅನ್ನೋದು, ಇವತ್ತು ಎಷ್ಟು ಬಾಡಿಗೆ ಆಗುತ್ತೆ ಏನು ಅನ್ನೋದನ್ನ ಹೇಳ್ತೀನಿ. ನೋಡೋಣ. ಒಂದು ಬಾಡಿಗೆ ಸಿಕ್ಕಿತ್ತು ಸ್ಟ್ಯಾಂಡ್ ಹತ್ರನೇ, ಅದರಿಂದ ಅದನ್ನು ಎಗರ್ಸೋಕ್ಕೂ ಆಗಲಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇದು ನಮ್ಮ ಹುಣಸೂರು ಟ್ಯಾಕ್ಸಿ ಸ್ಟ್ಯಾಂಡು, ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇರೋದು. ನೋಡೋದ ರೋಸ್ ರೋಸ್ ರೋಸ್. ಅಸ್ಸಲಾಮು ಅಲೈಕುಮ್. ರೋಸ್ ಹೇಗೆ is ನಮ್ಮ ಮೇಡಮ್ದು ಬರ್ತ್ಡೇ ಇವತ್ತು. ಎಷ್ಟು ಜನ ನೋಡ್ತಾ ಇದ್ದಾರೋ, ಹ್ಯಾಪಿ ಬರ್ತ್ಡೇ ಮೇಡಮ್ ಹಾಕ್ಬಿಡಿ. ಇವತ್ತು ಅವ್ರದ್ದು ಬರ್ತ್ಡೇ, ಅದಕ್ಕೆ ಬರ್ತ್ಡೇಗೆ ಒಂದು ಏನಿಲ್ಲ, ಜಾಸ್ತಿ ಏನಿದಿಲ್ಲ, ಒಂದು ಸ್ವೀಟು ರೋಸ್ ಆ ಥರದ್ದೇನೋ ಕೊಡೋಣ ಅಂದ್ಕೊಂಡೆ. ನೋಡೋಣ. ಗುರುಪುರ ಎಲ್ಲಿಗೆ? ಚಿಡಿಕೋಟೆ, ಹುಣಸೂರು, ಗುರುಪುರ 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 ಗುರುಪುರ. ಪೆಟ್ರೋಲ್ ಹಾಕ್ಬೇಕು. ಪೆಟ್ರೋಲ್ ಹಾಕ್ಸಲ್ಲ, ತಗೊಳ್ತೀನಿ. ಜಾಸ್ತಿ ನಾನು ಪೆಟ್ರೋಲ್ ಹಾಕೋದು ಇಲ್ಲೇ, ನಮ್ಮ ಮುನ್ಸಿಪಾಲ್ಟಿ ಸರ್ಕಲಲ್ಲಿ ಭಾರತ್ ಪೆಟ್ರೋಲಿಯಂ ಇದೆ, ಇಲ್ಲೇ. ಇಲ್ಲಿ ಕ್ವಾಂಟಿಟಿ ಕ್ವಾಲಿಟಿ ಚೆನ್ನಾಗಿ ಸಿಗುತ್ತೆ, ಅದರಿಂದ. ಓಕೆ, ಬನ್ನಿ. ನೋಡೋಣ, ಈಗ ಸೀಟ್ ಆದರೆ ಸೀಟ್ ಹಾಕೊಂಡು ಹೊರಡ್ತೀನಿ ಇಲ್ಲಿಂದ. ಸ್ಟಾರ್ಟಿಂಗ್ ಪ್ರಾಬ್ಲಮ್ಮು ಒಂದೊಂದು ಸಲ ಈ ಥರ ಪ್ರಾಬ್ಲಮ್ ಕೊಡ್ತಾ ಇದೆ, ಅದು ಏನು ಅಂತ ಒಂದು ಸಲ ಚೆಕ್ ಮಾಡಬೇಕು. ಸಣ್ಣ ಪುಟ್ಟ ಇದೆಲ್ಲ ನಾನೇ ಮಾಡ್ಕೊಂಬಿಡ್ತೀನಿ, ವೈರಿಂಗು ಇದು ಕೆಲಸಗಳೆಲ್ಲ. ರಾಂಗ್ ಸೈಡಲ್ಲಿ ಹೋಗ್ತಾ ಇದ್ದೀನಿ, ಬಟ್ ಹೆಣ್ಮಕ್ಳು ಬರುವಾಗ ಭಯ ಕಣಪ್ಪ, ಭಯ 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 ಭಯ. ನೋಡೋಣ, ಎರಡು ಸೀಟ್ ಆದರೆ ಹಾಕೊಂಡು ಹೋಗ್ತೀನಿ.
ಪಾಲ ಹೊಸೂರು ಗುರುಪುರ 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 ಪಾಲ ಹೊಸೂರು ಗುರುಪುರ ಗುರುಪುರ. ಸೀಟ್ ಆಗೋದು ಡೌಟೇ ಎಷ್ಟೊತ್ತಲ್ಲಿ, ನೋಡೋಣ. ಪಾಲ ಹೊಸೂರು ಗುರುಪುರ ಗುರುಪುರ. ಜಾತೋ ಗೈಸ್, ಇಲ್ಲಿ ಸೀಟ್ ಇಲ್ಲ, ನೋಡೋಣ. ಇದು ಹುಣಸೂರು ಲೋಕಲ್ ಬಸ್ ಸ್ಟ್ಯಾಂಡ್. ಇಲ್ಲಿ ಅಂದರೆ ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್ ಇದೆಲ್ಲ ಬರುತ್ತಲ್ಲ, suburb bus stand, city bus stand ಈ ಥರ. ಅದೇ ಥರ ಇದು Hunsur local city bus stand, local bus stand ಅಂತ ಹೇಳ್ಬೋದು. ಜೊತೆಗೆ ಒಂದು ಸಬರ್ ಬಸ್ ಸ್ಟ್ಯಾಂಡ್ ಇದೆ, ಅದು ಮೈಸೂರು, ಮಂಗಳೂರು ಆ ಕಡೆಗೆಲ್ಲ ಹೋಗೋದು, ದೂರ ದೂರ ಹೋಗುವಂಥದ್ದು. ಇಲ್ಲಿ ಬರೋ ಬಸ್ಗಳನ್ನು ಅಲ್ಲಿ ಹೋಗಿ ಅಲ್ಲಿಂದನೇ ಬರೋದು. ಬಟ್ ಮೈನ್ ಹೊರಗಡೆಗಿರೋ ಇಲ್ಲಿ ಅಕ್ಕಪಕ್ಕ ಹಳ್ಳಿಗಳಿಗಿರೋಂಥ ಜನಗಳು ಬಸ್ ಸ್ಟ್ಯಾಂಡಲ್ಲಿ ಜಾಸ್ತಿ ವೆಯ್ಟ್ ಮಾಡ್ತಾರೆ. ಅದರಿಂದ ಇಲ್ಲಿ ಬಂದು ನೋಡ್ತೀವಿ. ಅಲ್ಲಿ ನಮಗೆ ಜನ ಹಸಕ್ಕಾಗಲ್ಲ, ಕೂಗೋಕ್ಕಾಗಲ್ಲ, ಕರೆಯೋಕ್ಕಾಗಲ್ಲ. ಇಲ್ಲ ಅಂದರೆ ಕರೆದ್ರೂ ತೊಂದರೆ ಇಲ್ಲ, ಇಲ್ಲೂ ಕರೆಯೋಕ್ಕಾಗಲ್ಲ, ಕರೆಯೋ ಪರ್ಮಿಷನ್ ಇಲ್ಲ. ಆದರೂ ನಾವು ಹತ್ತಿಸ್ಕೊಂಡು ಹೋಗ್ತೀವಿ. ಬೇರೆ ಏನೋ ಗಾಡಿಗಳು ಇರುತ್ತೆ ಲೋಕಲ್ಗೆ. ಮತ್ತು ನಮ್ಮ ಇಲ್ಲೊಂದು ಜಂಕ್ಷನ್ ಇದೆ, ಇಲ್ಲಿ ನೋಡೋಣ. ಇಲ್ಲಿ ಇದ್ದರೆ ಎರಡು ಸೀಟ್ ಸಿಕ್ಕಿದ್ರೆ ಅಷ್ಟೇ ಆಯ್ತಲ್ಲ, 40 ರೂಪಾಯಿ ಆಗುತ್ತೆ. ಹಾಂ ಬನ್ನಿ, ಎಲ್ಲಿಗಣ? ಎಲ್ಲಿಗೆ ಅಂತ ಕೇಳಿದ್ರೇನೆ ಕೋಪ.
ಅಯ್ಯೋ, ಅದು ಪಾಪ ಪಾಪ ಏನು ಮಾಡ್ತಾರೆ ಜನಗಳು, ಹೆಂಗೋ ಇದು ಕಷ್ಟ ಕಳ್ಕೊಂಡು ಒಳ್ಳೆ ಬೆಲೆನೇ ಇಲ್ಲ ಇವತ್ತು.
ಇನ್ನು ಅಲ್ಲಿ ತಲುಪಿ ಸಿಗ್ತೀನಿ. ಓಕೆ, ಬಾಯ್. ಹಾಗೇನೆ ಯಾರಿಗಾದ್ರೂ ಆದಿವಾಸಿ ಏರ್ ಆಯಿಲ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ. ನನ್ನ ಕ್ಯಾರಫಲ್ಲೇ ಒಳ್ಳೇದು ನೋಡಿ ನಾನು ಕೊಡಿಸ್ತೀನಿ. ಇಲ್ಲಿ ಈಗ ಸದ್ಯಕ್ಕೆಲ್ಲ ಒಳ್ಳೇದೇನೆ ಇರೋದು. ಯಾಕೆಂತ ಹೇಳಿದ್ರೆ ಈಗ ಇವತ್ತು ಬಿಸ್ನೆಸ್ ನಿಂತು ಹೋಗಿದೆ. ಸ್ವಲ್ಪ ಜನ ಸ್ವಲ್ಪ ಇದು ಮಾಡಿದರು, ಅದರಿಂದ ಬಿಸ್ನೆಸ್ ಬಿದ್ದೋಗಿದೆ. ಈಗೆಲ್ಲ ಹೆಚ್ಚಿನ ಅಂಶ ಒಳ್ಳೇದೇನೆ ಇರೋದು. ಅದರಲ್ಲೂ ಒಳ್ಳೇದು ಮಾಡೋಂಥವ್ರು ಇದ್ದಾರೆ, ಅದನ್ನು ನೋಡಿ. ಒಂದು ಟೈಮಲ್ಲಿ ಒಳ್ಳೆ ಒಂದು ಇದು ರೀಚ್ ಬಂದಿದ್ದಂಥದ್ದು. ಬಟ್ ಈಗ ಕೆಲವೊಬ್ಬರ ಒಂದು ಅತಿ ಆಸೆಯಿಂದಾಗಿ ಎಲ್ಲ ಹಾಳಾಗಿರೋಂಥದ್ದು.
ಓಕೆ, ಅತಿ ಆಸೆ ಕಿತಾಪತಿಗಳು ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಮನುಷ್ಯನ ಕಣ್ಣು, ಅದಕ್ಕೆ ಮದ್ದಿಲ್ಲ. ಬನ್ನಿ ಈಗ ಅಲ್ಲೋಗಿ ಸಿಗ್ತೀನಿ. ಗೈಸ್, ಇವತ್ತು ಕ್ಲೈಮೇಟೂ ಒಳ್ಳೆ ಕ್ಲೈಮೇಟು, ಒಳ್ಳೆ ಕೋಲ್ಡ್ ಕ್ಲೈಮೇಟ್ ಇವತ್ತು. ಈಗ ಫುಲ್ ಒಂದು ಕಿಲೋಮೀಟ್ರ್ ನ್ಯೂಟ್ರಲಲ್ಲಿ ಬಂದೆ, ಅದೇ ನಮಗೆ ಲಾಭ. ಆ ಥರ ಉಳಿಸಿದ್ರೇ ಇವತ್ತಿನ ಕಾಲ ಜೀವನ. ಓಕೆ, ಕ್ಲೈಮೇಟ್ ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ. ಆ ಕಡೆ ತುಂಬ ಕೋಲ್ಡು ಅಲ್ಲ, ಈ ಕಡೆ ತುಂಬ ಸೆಕೆನೂ ಅಲ್ಲ, ಕೂಲಾಗಿದೆ, ಬಿಸಿಲು ಇಲ್ಲ. ಓಕೆ, ಫುಟೇಜ್ ಒಂದ್ಸಲ ಚೆಕ್ ಮಾಡ್ತೀನಿ ಶೇಕಿಂಗ್ ಇದೆಯಾ ಹೇಗೆ ಅಂತ. ಶೇಕಿಂಗ್ ಬರೋ ಚಾನ್ಸ್ ಇಲ್ಲ, ಯಾಕೆಂತ ಹೇಳಿದ್ರೆ ಫೋನಲ್ಲಿ ಆ ಥರ ಆಪ್ಷನ್ ಇದೆ, ಅದರಿಂದ ಬರೋ ಚಾನ್ಸ್ ಇಲ್ಲ, ನೋಡೋಣ. ಓಕೆ, ಈಗ ಸ್ಟ್ಯಾಂಡ್ ತಲುಪ್ತಾ ಇದ್ದೀನಿ, ನಮ್ಮ ಗುರುಪುರ ಸ್ಟ್ಯಾಂಡ್ ತಲುಪ್ತಾ ಇದ್ದೀನಿ. ಗಾಡಿಗಳು ಎಷ್ಟಿದೆ ಏನೋ ಅನ್ನೋದು ಗೊತ್ತಿಲ್ಲ, ಆಲ್ರೆಡಿ ಇರ್ಬೋದು 4-5 ಗಾಡಿ, 4-5 ಆಗ್ಬೋದು, 7-8 ಆಗ್ಬೋದು. ಒಂದೊಂದು ಸಲ ಸ್ಟಕ್ ಆಗುತ್ತೆ, ಒಂದೊಂದು ಸಲ ಚೆನ್ನಾಗಿ ನಡೆಯುತ್ತೆ. ನಿನ್ನೆ ಓಕೆ ಇತ್ತು ಬಾಡಿಗೆ, ಇವತ್ತು ಬೆಳಗ್ಗೆನೇ ಬೋಣಿ ಆಗಿದೆ. ನಿನ್ನೆ ಬೋಣಿ ಆಗಿದ್ದೆ 12 ಗಂಟೆ 1 ಗಂಟೆಗೆ. ಈಗ ಆಲ್ರೆಡಿ 2 ಗಾಡಿ ಇಲ್ಲಿ ನಿಂತಿದೆ, 2 1 3 4. ಓಕೆ, 4 ಗಾಡಿ ಇದೆ.
Good morning.
ಇವರೇ ನಮ್ಮ ಸ್ಟ್ಯಾಂಡಲ್ಲಿ ನಮಗೆ ಪಾರ್ಟ್ನರ್ ಇವರು. ನೋಡಿ, ನೋಡ್ಕೊಂಬಿಡಿ ಮಕ್ಕನ. ಹೆಸರು
ನೋಡಿ, ನಯಾಜ್ ಅಂತ,
ನಯಾಜ್ ಖಾನ್.
ಖಾನ್ ಅಲ್ಲ, ನಯಾಜ್.
ಅದೇ ನಯಾಜ್, ನಯಾಜ್. ಮುಂದೆ ಮುಂದೆ ಏನಿಲ್ಲ, ಹಿಂದೆ ಮುಂದೆ ಏನಿಲ್ಲ,
ಮುಂದೆ ಏನಿಲ್ಲ, ಮುಂದೆ ಹಿಂದೆ ಮುಂದೆ ಎಲ್ಲ ದುನಿಯಾ ಐತೆ.
ದುನಿಯಾ ಐತೆ. ಹಾಂ
ಅದಕ್ಕೆಲ್ಲ ಏನು ಮಾಡೋಕ್ಕಾಗಿಲ್ಲ ನಾವು. 30 ರೂಪಾಯಿ ಖರ್ಚು ಹೋತಾ.
ಗೈಸ್, ಈಗ ಸ್ಟಾರ್ಟಲ್ಲಿ ಕೂತಿದ್ವಿ. ನಾಲ್ಕು ಗಾಡಿ ಐತೆ, 4 ಗಾಡಿ ಹಿಂದೆ ನಮ್ಮ ಗಾಡಿ, ಇವ್ರ ಹಿಂದೆ ನಾವು, ಇವರಿಂದ
ನಮ್ಮಿಂದ ನಮ್ಮಿಂದ ನಮ್ಮಿಂದನೇ.
ಹಾಂ ಇವರು Mateen. Mateen bhai, welcome to NTP rides. ನಮ್ಮ ಚಾನಲ್ಗೆ ಇವತ್ತಿಂದ ಎಲ್ಲರನ್ನೂ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡೋಣ ಯಾರೆಲ್ಲ ಎಷ್ಟು ಸಾಥ್ ಕೊಡ್ತಾರೆ ಅಂತ ನೋಡೋಣ. ಈಗ ನೋಡಿ, ಅಲ್ಲಿ ಫಸ್ಟ್ ನಂಬರು ಸೆಕೆಂಡ್ ನಂಬರ್ ಅಲ್ಲಿ ನಿಂತಿದೆ. ಇದು ಥರ್ಡ್ ನಂಬರಾ? ಇದು ಥರ್ಡ್ ನಂಬರು. ಇನ್ನೆರಡು ಗಾಡಿ ಇದ್ರ ಹಿಂದೆ ಇದೆ. ಅದು ಫೋರ್ತ್ ಇವ್ರದ್ದು, ಫಿಫ್ತ್ ನಂದು, ಐದನೇ ಗಾಡಿ. ಹೇಳೋಕ್ಕಾಗಲ್ಲ, ಹೋದ್ರೆ ಒಂದೇ ಸಲ ಹೋಗುತ್ತೆ, ಇಲ್ಲ ಅಂತ ಹೇಳಿದ್ರೆ 12 ಗಂಟೆ 1 ಗಂಟೆ ಆದರೂ ಆಯಿತು. ಈಗ 9, 9:30 ಆಗಿದೆ. ಹೋಗಿ ಒಂದು ಟೀ ಕಾಫಿ ಎಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ ಟೈಮ್ ಪಾಸ್ ಮಾಡಿ ಬರೋದು ಅಲ್ವಾ?
ಆಯ್ತಾಯ್ತು, ಸರಿ, ಬನ್ನಿ ಹೋಗೋಣ.
ಓಕೆ.
ಈ ನನ್ನ ಗಾಡಿ ಇದೆ, ಅಲ್ಲಿ ಮತ್ತಿನ ಗಾಡಿ ಇದೆ, ಇದೊಂದು, ಅಲ್ಲೆರಡು, ಇಲ್ಲೆರಡು ಗಾಡಿಗಳು ಸ್ಟಾಕ್ ಆಗ್ತಾ ಇದೆ. ನಮ್ಮ ಅಧ್ಯಕ್ಷರು ಇದ್ದಾರೆ ಇವತ್ತು ಸ್ಟ್ಯಾಂಡಲ್ಲಿ. ಬನ್ನಿ. ಹಾ, ಎಲ್ಲಿಗೆ ಬಾಡಿಗೆ?
ಮಕ್ಕಳಿಗೆ ಬಾಡಿಗೆ ಸ್ಕೂಲ್ಗೆ ಬಿಟ್ಬಿಟ್ಟು ಬರ್ತೀನಿ.
ಓ, ಮಕ್ಕಳಿಗೆ. ಆಯ್ಳು ಆಯ್ಳು, ಓಯ್ ಆಯ್ಳು, ಇಲ್ಲಿ
ಹಾಯ್ ಹೋಗ್ಯಪ್ಪ.
ಇಲ್ಲಿ ಆಯ್ಳು. ಹಾ, ಇದು ನಮ್ಮ ಅಮ್ಜತ್ ಅವ್ರ ಮಕ್ಕಳು. ಅಧ್ಯಕ್ಷರ ಜೊತೆಗೆ ಟೀ ಕುಡಿಯೋಕೆ ಹೋಗ್ತಾ ಇದೀವಿ. ಹಾ, ನಮಸ್ಕಾರ ಅಧ್ಯಕ್ಷರಿಗೆ.
ಇವರೇ.
ಇವರು ನಮ್ಮ ಇಲ್ಲಿ ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು.
ನಮಸ್ಕಾರ.
ಎಲ್ರಿಗೂ ಭಾವ, ಇಲ್ಲಿ ಗುರುಪುರಕ್ಕೇನೆ ಭಾವ ಇವರು. ಇವ್ರ ಜೊತೆಲಿ ಅವರು ಇದ್ದಾರೆ, ಅವ್ರ ಜೊತೆಲಿ ಈಗ ಟೀ ಕುಡಿಯೋಕೆ ಹೋಗ್ತಾ ಇದೀವಿ. ಬನ್ನಿ. ಇದು ನಮ್ಮ ಟೀ ಸ್ಪಾಟ್, ನಮ್ಮ ಟೀ ಸ್ಪಾಟ್ ಇದು ಟೀ. ಇವರು ನಮ್ಮ ಒಬ್ಬ ಯೂಟ್ಯೂಬರು, ಜೊತೆಗೆ ನಮ್ಮ ಇಲ್ಲಿ ಕ್ಯಾಂಟೀನ್ ಓನರ್. ಏನ್ ಹೇಳ್ತೀರಾ ಬೈ?
ಏನು ಹೇಳಲ್ಲ.
ಏನು ಹೇಳಿ ನಿಮ್ ಕಡೆಯಿಂದ ನಮ್ಮ ಚಾನಲ್ಗೆ ಒಂದು ಇದು.
ಬನ್ನಿ ಗುರುಪುರ ಬನ್ನಿ, ಟೀ ಕುಡೀರಿ, ಬಿಸಿ ಬಿಸಿ ಟೀ. ಹಾ, ಅಷ್ಟೇ. ಇನ್ನೇನ್ ಹೇಳ್ಬೇಕು ಅಷ್ಟೇ.
ಆಮೇಲೆ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಬಟ್ ಇಲ್ಲಿ ಬಿಟ್ಕೊಡ್ತಾ ಇಲ್ಲ ಯಾವುದು ಏನು ಅನ್ನೋದು ಹೇಳ್ತಾ ಇಲ್ಲ ಅವರು. ನಾವು ಸಣ್ಣ ಪುಟ್ಟ ಕ್ರಿಯೇಟರ್ಸು, ಅವ್ರು ದೊಡ್ಡ ದೊಡ್ಡವರು ಅಲ್ವಾ?
ಅವ್ರದ್ದು ಇದೆ.
ದೊಡ್ಡ ಚಾನಲ್.
ಯಾವ್ದು?
ಗೈಸ್, ಇದು ಕೇರಳದಿಂದ ಬಂದಿರೋಂಥ ಒಂದು ಗಾಡಿ. ಕೇರಳದಿಂದ ಬಂದಿರೋಂತಲ್ಲ, ಕೇರಳದಿಂದ ತಂದಿರೋ ಗಾಡಿ ಇದು. ಏನು ಪರ್ಫೆಕ್ಟ್ ವರ್ಕ್ ಮಾಡಿದ್ದಾರೆ, ಏನು ನೀಟಾಗಿದೆ ಗಾಡಿ. ಇಲ್ಲಿ ನೋಡಿ, ಹಿಂದೆ ಗ್ಲಾಸು ಇದೆಲ್ಲ ಹಾಕಿ ಫುಲ್ಲು ಎಷ್ಟು ಗಟ್ಟಿ ಬಾಡಿ ಇರುತ್ತೆ ಗೊತ್ತಾ. ಇಲ್ಲೂ ಫ್ರೇಮ್ ಹಾಕಿಸ್ತಾರೆ ಇದರಲ್ಲಿ, ಬಟ್ ಇಲ್ಲಿಲ್ಲ. ಈ ಜಾಗದಲ್ಲೂ ಫ್ರೇಮ್ ಬರುತ್ತೆ ಹಿಂಗೆ. ಇಲ್ಲಿ ಇದು ಈ ಗಾಡೀಲಿ ಅದು ಹಾಕ್ಸಿಲ್ಲ. ಇದೆಲ್ಲ ನೋಡಿ, ಇದೆಲ್ಲ ಫುಲ್ ಸೂಪರಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಸ್ಟೀಲ್ ಕ್ರೋಮ್ ಇದು ಕೊಟ್ಟು ಚಾನಲ್ ಮಾಡಿದ್ದಾರೆ, ಕಾರ್ಗಳಿಗೆಲ್ಲ ಬರುತ್ತೆ ಆ ಥರ. ಇಂಟೀರಿಯರು ಸೀಟ್ ಏನು ಅಂತ ಇದು ಮಾಡಿಲ್ಲ. ಬಾಕಿ ಟಾಪ್ ವರ್ಕ್ ನೋಡಿ ಹೇಗಿದೆ ಅಂತ. Simple but standard. ಈ ವರ್ಕ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಫುಲ್ ಗಟ್ಟಿ ಇದೆ ಗಾಡಿ. ಇದು ಬಂದು 4 stroke LPG with petrol ನೋಡ್ತಾ ಇರ್ಬೋದು. ಸೂಪರ್ ಆಗಿದೆ ಗಾಡಿ.